ಫ್ರೆಂಡ್ಸ್, ಇವತ್ತು ನಾವು ಹಲಸಿನ ಹಣ್ಣಿನ ಗಾರ್ಯ ಅಂದರೆ ಮುಳ್ಕ ಅಂತ ಹೇಳ್ತಾರೆ. ನಮ್ಮೂರಲ್ಲೆಲ್ಲ ನಾವು ಗಾರ್ಯ ಅಂತಲೇ ಹೇಳೋದು. ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರಲ್ಲಿರುತ್ತೆ. ಇದು ಹಲಸಿನ ಹಣ್ಣಲ್ಲಿ ಮಾಡೋದು, ಅಂದರೆ ಸೀಸನಲ್ ಫುಡ್ ಅಂತ ಹೇಳ್ಬೋದು. ಎಲ್ಲ ಕಡೆ ಯಾವ ಇವಾಗೆಲ್ಲ ಸಿಗುತ್ತೆ. ಆದರೆ ನೋಡಿ, ಅದಕ್ಕೆ ನಾನು ವೈಟ್ ರೈಸ್ 1 ಕಪ್ ತಗೊಂಡಿದ್ದೇನೆ, ಹಾಗೆ 3/4 ಕಪ್ ಬೆಲ್ಲ ತಗೊಂಡಿದ್ದೇನೆ, 1 ಕಪ್ ತೆಂಗಿನ ತುರಿ, ಆಮೇಲೆ ಒಂದು 3 ಏಲಕ್ಕಿ, ಅದನ್ನು ಪೌಡ್ರ್ ಮಾಡ್ಕೋಬೇಕು. ಸಕ್ಕರೆ ಹಾಕಿ ಅದನ್ನು ಗುದ್ದಿದ್ರೆ ಆಯಿತು. ಇವಾಗ ನಾವು ಬೆಳ್ತಿಗೆ ಅಕ್ಕಿಯನ್ನು ಡ್ರೈ ರೋಸ್ಟ್ ಮಾಡಬೇಕು. ಅಂದರೆ ಅದು ಸ್ವಲ್ಪ ರೋಸ್ಟ್ ಆಗಬೇಕು, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಅದನ್ನು ಸ್ವಲ್ಪ ಅಂದರೆ ಒಂದು 4-5 ನಿಮಿಷ ಮಾಡುವಾಗ ಡ್ರೈ ರೋಸ್ಟ್ ಆಗುತ್ತೆ ಅದು. ಎಣ್ಣೆ ಎಲ್ಲ ಹಾಕಲಿಕ್ಕಿಲ್ಲ. ನೋಡಿ, ಇದು ಇವಾಗ ಆಗ್ತಾ ಬಂತು. ಅದು ಸ್ವಲ್ಪ ಕೆಂಪಾಗುವಾಗ ಸಾಕು. ಅದು ಗೊತ್ತಾಗುತ್ತೆ ನಮಗೆ, ಸ್ವಲ್ಪ ಪಟ ಪಟ ಅಂತ ಶಬ್ದ ಕೂಡ ಬರುತ್ತೆ ಅದರಲ್ಲಿ. ಸೀದು ಹೋಗೋದಾಗಿ ನೋಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಡಬೇಡಿ. ಹಾಗೆ ಇದನ್ನು ನಾನು ಇವಾಗ ಒಂದು ಬೌಲಲ್ಲಿ ಹಾಕಿ ಆಮೇಲೆ ನೀರಲ್ಲಿ ಒಂದು 3-4 ಸಲ ತೊಳಿಬೇಕು ಅದನ್ನು. ಹಾಗೆ ಆಮೇಲೆ 1 ಗಂಟೆ ಇಡಬೇಕು ಅದನ್ನು. ಆಮೇಲೆ ನಾವು ಗ್ರೈಂಡ್ ಮಾಡಲಿಕ್ಕಿದೆ, ನಾನು ಹೇಳ್ತೇನೆ ಹೇಗೆ ಅಂತ. ಇವಾಗ ಒಂದು 3-4 ಸಲ ತೊಳಿತಾ ಇದ್ದೇನೆ. ಹಾಗೆ ಪಕ್ಕದಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ನಾವು ಹಲಸಿನ ಸೊಳೆಯನ್ನು ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು, ಯಾಕಂದರೆ ಅದನ್ನು ಮಿಕ್ಸಿ ಮಾಡಬೇಕು. ಮಿಕ್ಸಿಯಲ್ಲಿ ದೊಡ್ಡ ದೊಡ್ಡದು ಹಾಕಿದರೆ ಅದು ಬೇಗ ಗ್ರೈಂಡ್ ಆಗೋದಿಲ್ಲಲ್ಲ, ಅದಕ್ಕೆ. ಇವಾಗ ನೋಡಿ, ಅಕ್ಕಿ ಆಯಿತು 1 ಗಂಟೆ. ಅದನ್ನು ಅದರ ನೀರೆಲ್ಲ ಹೋಗಬೇಕು, ನೀರು ಸ್ವಲ್ಪ ಕೂಡ ಇರಬಾರ್ದು ಅದರಲ್ಲಿ. ಅದನ್ನು ನಾನು ಡ್ರೈನ್ ಮಾಡ್ತಾ ಇದ್ದೇನೆ. ಆಮೇಲೆ ಅದನ್ನು ನಾವು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು, ಅಂದರೆ ನೀರೆಲ್ಲ ಹಾಕಲಿಕ್ಕಿಲ್ಲ ಮಿಕ್ಸಿಯಲ್ಲಿ. ನೋಡಿ, ಈಗ ಮಿಕ್ಸಿಗೆ ಹಾಕ್ತಾ ಇದ್ದೇನೆ ನಾನು. ಅಂದರೆ ನೀರೆಲ್ಲ ಹಾಕದೆ ತರಿ ತರಿಯಾಗಿ, ನೋಡಿ ತರಿ ತರಿಯಾಗಿ ಬಂತು. ಸ್ವಲ್ಪ ನೀರಿನ ಪಸೆ ಇತ್ತಲ್ಲ, ಹಾಗೆ ಅದು ಸ್ವಲ್ಪ ಇದಾಗಿದೆ, ಪರವಾಗಿಲ್ಲ. ಇವಾಗ ತೆಂಗಿನ ತುರಿಯನ್ನು ಕೂಡ ನಾನು ತರಿ ತರಿಯಾಗಿ ರುಬ್ತಾ ಇದ್ದೇನೆ. ಆದರೆ ಅದನ್ನು ಇವಾಗ ಅದಕ್ಕೆ ಹಾಕಲಿಕ್ಕಿಲ್ಲ, ಎಲ್ಲ ಬೇರೆ ಬೇರೆ ಇಡಬೇಕು. ಇನ್ನೊಂದು ಬೌಲಿಗೆ ಅದನ್ನು ಹಾಕ್ತಾ ಇದ್ದೇನೆ ನಾನು. ಅದು ಕೂಡ ತರಿ ತರಿಯಾದರೆ ಆಯಿತು, ನೀರೆಲ್ಲ ಹಾಕಲಿಕ್ಕಿಲ್ಲ, ಹಾಗೆ ಜಾಸ್ತಿ ರುಬ್ಬಲಿಕ್ಕಿಲ್ಲ. ನೋಡಿ, ಇದನ್ನು ನಾನು ರುಬ್ತಾ ಇದ್ದೇನೆ ಇವಾಗ. ಇದಕ್ಕೆ ನಾನು ಹಲಸಿನ ಹಣ್ಣಿಗೆ ಬೆಲ್ಲ ಕೂಡ ಒಟ್ಟಿಗೆ ಹಾಕಿ, ಅಂದರೆ ಎಲ್ಲ ಹಲಸಿನ ಹಣ್ಣಲ್ಲ, ಒಂದು 1.5 ಕಪ್ಪಷ್ಟು ಹಾಕಿದ್ದೇನೆ. ಅದನ್ನು ಗ್ರೈಂಡ್ ಮಾಡ್ತಾ ಇದ್ದೇನೆ, ಸ್ಮೂತಾಗಿ ಗ್ರೈಂಡ್ ಮಾಡಬೇಕು. ಹಾಗೆ ಅದಕ್ಕೆ ಏಲಕ್ಕಿ ಕೂಡ ಹಾಕ್ತಾ ಇದ್ದೇನೆ. ನಾನು ಇಡೀ ಏಲಕ್ಕಿ ಎಲ್ಲ ಹಾಕಿದ್ದು ಪೌಡ್ರೆಲ್ಲ. ನೋಡಿ, ಇಷ್ಟು ತರಿ ಇದಾದರೆ ಆಯಿತು, ಚೆನ್ನಾಗಿ ಆಗಿದೆ ಅದು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕಂದ್ರೆ ಅಕ್ಕಿ, ಆಮೇಲೆ ಇನ್ನು ಉಳಿದ ಮಿಶ್ರಣವನ್ನು ನಾನು ತರಿ ತರಿಯಾಗಿ ರುಬ್ತಾ ಇದ್ದೇನೆ. ನೋಡಿ, ಎಷ್ಟು ತರಿಯಾದರೆ ಸಾಕು, ಅಂದರೆ ಪೂರ್ತಿ ಒಟ್ಟಿಗೆ ರುಬ್ಬಲಿಲ್ಲ. ಇವಾಗ ಅದನ್ನು ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಬೆಳ್ತಿಗೆ ಅಕ್ಕಿದ್ದು ಹುಡಿ, ಆಮೇಲೆ ತೆಂಗಿನ ತುರಿ ಕೂಡ ಹಾಕ್ತಾ ಇದ್ದೇನೆ. ಸ್ವಲ್ಪ ಉಪ್ಪು ಹಾಕೊಳ್ಳಿ ಎಲ್ಲ. ಅದು ಯಾಕೆ ನಾನು ಬೇರೆ ಬೇರೆ ಮಾಡಿದ್ದೇನೆ ಅಂತಂದರೆ, ಅದನ್ನ ಒಟ್ಟಿಗೆ ಕಡಿದ್ರೆ ಒಂದು ವೇಳೆ ಅದು ನೀರಾಗುವ ಚಾನ್ಸಸ್ ಇರುತ್ತೆ ನಮಗೆ. ಅಂದರೆ ಒಂಥರ ಇದು ಗೋಳಿ ಬಜೆ ಹಿಟ್ಟಿನ ಥರ ಆಗಬೇಕು, ಅಂದರೆ ರೌಂಡ್ ರೌಂಡಾಗಿ ಬಿಡೋದಕ್ಕೆ. ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಈ ಥರ ಬಂತು. ಇಷ್ಟು ಆದರೆ ಸಾಕು. ಅದನ್ನು ನಮಗೆ ಎಣ್ಣೆಗೆ ಬಿಡೋದಕ್ಕೆ ಸುಲಭ ಆಗುತ್ತೆ. ಬರೀ ನೀರಾದರೆ ಅದು ಆಗೋದಿಲ್ಲ, ನೀರು ನೀರಾಗುತ್ತಲ್ಲ. ಇವಾಗ ಎಣ್ಣೆ ಬಿಸಿ ಮಾಡೋಣ. ಇದು ಡೀಪ್ ಫ್ರೈ, ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ನಾನು ತೆಂಗಿನ ಎಣ್ಣೆ ತಗೊಂಡಿದ್ದೇನೆ, ನೀವು ಯಾವ ಎಣ್ಣೆ ಬೇಕಾದರೂ ತಗೊಳ್ಬೋದು. ನೋಡಿ, ಈ ಥರ ಮಾಡಿ. ನಾವು ಅಂದರೆ ಕೈಗೆ ಅಂಟುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರಲ್ಲಿ ಇದು ಮಾಡ್ಬೋದು ಬೇಕಾದರೆ. ಒಮ್ಮೆ ನೀರಲ್ಲಿ ಕೈ ಅದ್ದಿಬಿಟ್ಟು ಆಮೇಲೆ ಈ ಥರ ಉಂಡೆ ಹಾಕಿ, ಅದು ಎಣ್ಣೆ ತುಂಬ ಬಿಸಿಯಾದಾಗ ಹಾಕಿದರೆ ಆಯಿತು. ಆಮೇಲೆ ಸ್ವಲ್ಪ ಸಿಮ್ ಮಾಡಬೇಕು, ಆಮೇಲೆ ಸ್ವಲ್ಪ ಹೈ ಮಾಡಬೇಕು. ಹಾಗೆ ಎರಡು ಬದಿ ಕೂಡ ಚೆನ್ನಾಗಿ ಕಾಯಬೇಕು. ಅಂದರೆ ಅದು ಒಳಗೆ ಕೂಡ ಬೇಯಬೇಕು ಇವಾಗ. ಅದರಿಂದ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಒಮ್ಮೆ ಇಡಬೇಕು. ಅದು ಕೆಂಪಾಗುವಾಗ ಮಗ್ಚಿ ಹಾಕಿದರೆ ಆಯಿತು. ಹಾಕಿದ ತಕ್ಷಣ ಹಾಕಬಾರ್ದು, ಸೌಟು ಹಾಕಬಾರ್ದು. ನೋಡಿ, ಇವಾಗ ಒಂದು ಸೈಡು ಕೆಂಪಾಯ್ತಲ್ಲ, ಆಮೇಲೆ ಇದು ಆಯ್ತು. ಇವಾಗ ಇದನ್ನು ಹೀಗೆ ತೆಗೆದ್ರೆ ಆಯಿತು. ಆಮೇಲೆ ಮತ್ತೆ ಉಳಿದದನ್ನು ಕೂಡ ಹಾಗೆ ಮಾಡಿದರೆ ಆಯಿತು. ನಾನು ನಾಲ್ಕು ನಾಲ್ಕೇ ಹಾಕ್ತಾಯಿದ್ದೀನಿ. ಅದು ಚಿಕ್ಕ ಪಾತ್ರೆ ಆಗಿರೋದ್ರಿಂದ ಜಾಸ್ತಿ ಅದರಲ್ಲಿ ಹಿಡಿಸೋದಿಲ್ಲ. ನೀವು ದೊಡ್ಡ ಪಾತ್ರೆ ತಗೊಂಡ್ರೆ ಅದರಲ್ಲಿ ದೊಡ್ಡದು ಜಾಸ್ತಿ ಜಾಸ್ತಿ ಹಾಕ್ಬೋದು. ತುಂಬಾ ಟೇಸ್ಟಿಯಾದ ಗಾರ್ಯ ಇದು. ಇದು ಡಿಫ್ರೆಂಟಾಗಿ ಎಲ್ಲರೂ ಅದನ್ನು ಅಂದರೆ ಎಲ್ಲರೂ ಅಕ್ಕಿ, ತೆಂಗಿನಕಾಯಿ, ಬೆಲ್ಲ ಎಲ್ಲ ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡ್ತಾರೆ. ಆದರೆ ನಾನಿಲ್ಲಿ ಹುಡಿ ಮಾಡಿ ಮಾಡಿದ್ದೇನೆ. ಅದರಿಂದ ಅದೊಂಥರ ಟೇಸ್ಟ್ ಅದರದ್ದು ಡಿಫ್ರೆಂಟ್ ಆಗಿರುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ. ಒಂದು ವಾರ 15 ದಿವಸ ಎಲ್ಲ ಇಡ್ಬೋದು, ಹಾಗೆ ಏನೂ ಆಗೋದಿಲ್ಲ ಅದು. ಯಾಕಂದರೆ ತೆಂಗಿನ ತುರಿಯನ್ನು ನಾವು ರೋಸ್ಟ್ ಮಾಡ್ಕೊಂಡಿದ್ದೇವಲ್ಲ ಹಾಗೆ. ನೋಡಿ, ಹೇಗೆ ಬಂತು ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.